ಇನ್ನೊಂದು ಶಾಕ್ ಕೊಟ್ಟಿದ್ದಾರೆ ನೋಡಿ.
ನೀವೊಂದು ಪ್ರಶ್ನೆ ಕೇಳಿದ್ರಿ ಹಾಸನ ಜಿಲ್ಲೆ ರಾಜಕಾರಣದ ಬಗ್ಗೆ. ನಾನು ಸ್ವಯಂ ಸಹೋದರಿ bhavani revanna ಅವರ ಹೇಳಿಕೆಯನ್ನು ನಾನು ಗಮನಿಸಿದೆ, kumaraswamy ಅವರು ಹೇಳಿದ ಹೇಳಿಕೆಯನ್ನು ಗಮನಿಸಿದೆ, HD Kumaraswamy ಅವರು ಹೇಳಿದ ಹೇಳಿಕೆಯನ್ನು ಗಮನಿಸಿದೆ. ಆ ಎರಡನ್ನೂ ಗಮನಿಸಿದ್ದೇನೆ. ನಾನು ಮನೆಯಲ್ಲಿ ಜಗಳ ಹಚ್ಚೋಕ್ಕೆ ಬಯಸೋದಿಲ್ಲ. ಇಲ್ಲಾಂದರೆ ನಾನು ನನ್ನ ಮನಸ್ಸಲ್ಲಿತ್ತು ಭವಾನಿ ಅಕ್ಕ ಹೊಳೆನರಸೀಪುರಕ್ಕೆ ನಿಮಗಿಂತ ಬೆಸ್ಟ್ ಕ್ಯಾಂಡಿಡೇಟ್ ಇನ್ಯಾರೂ ಇಲ್ಲ, ನಮ್ಮ ಪಾರ್ಟಿಯಿಂದ ನೀವು ಹೊಳೆನರಸೀಪುರಕ್ಕೆ ಕ್ಯಾಂಡಿಡೇಟ್ ಆಗುವಂತ ಹೇಳೋಣ ಅಂತ ನನ್ನ ಮನಸ್ಸಲ್ಲಿತ್ತು. ಆದರೆ ನಾನು ಯಾಕೆ revanna ಭವಾನಿ ಅಕ್ಕನ ನಡುವೆ ಜಗಳ ಹಚ್ಚಲಿ, ಹಾಗಾಗಿ ನಾನೇನು ಹೇಳಲ್ಲ.
ಹಾಗಾದ್ರೆ bhavani revanna BJP ಸೇರ್ಕೊಳ್ತಾರಾ? ದೇವೇಗೌಡರ ಸೊಸೆಗೆ ಬಿಜೆಪಿ ಟಿಕೆಟ್ ಆಫರ್ ಕೊಟ್ಬಿಟ್ಟಲ್ಲ. ಹೊಳೆನರಸೀಪುರದಲ್ಲಿ ಬಿಜೆಪಿಯ ಅಭ್ಯರ್ಥಿ ಇಲ್ಲ ಅಂತೆ. bhavani revanna ಅವರಿಗಿಂತ ಬೇರೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಿದ್ದಾರೆ, ಅವರೇ ನಿಲ್ಲಿ ಅಂತ ಬಯಸ್ತೀವಿ ಅಂತ ಸಿಟಿ ರವಿ ಹೇಳ್ತಾರೆ. ಇದನ್ನ ಸಿಟಿ ರವಿ ಅವರು ತಮಾಷೆಗೆ ಹೇಳಿರ್ಬಹುದು.
ಆದ್ರೆ ಅತ್ತಿಗೆ ಮೈದುನನ ಈಗಿನ ಗುದ್ದಾಟ ನೋಡಿದ್ರೆ ಅಂತೂ ಯಾಕೋ ನಿಜ ಆಗುತ್ತೆ ಅನ್ಸುತ್ತೆ. ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೆಯಿತು, ಈ ತರ ಆಗಿದೆ JDS ಪರಿಸ್ಥಿತಿ. ಒಂದು ಕಡೆ kumaraswamy ಫ್ಯಾಮಿಲಿ, ಇನ್ನೊಂದು ಕಡೆ revanna ಕುಟುಂಬ. ದೇವೇಗೌಡರು ಪಾಪ ಈ ವಯಸ್ಸಲ್ಲಿ ಚಿಂತೆ ಮಾಡುವ ಹಾಗೆ ಆಗಿದೆ. ಹಾಗೆ ನೋಡಿದ್ರೆ ಕುಮಾರನ JDS ticket ಬಗ್ಗೆ ಮಾತಾಡುವ ಹಾಗೇನೆ ಇಲ್ಲ. ಮಾತಾಡಬೇಕಾಗಿದ್ದು CM Ibrahim ಅವರು. ಆದ್ರೆ ಅವರು ಮಾತ್ರ ಇದರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ. ಪಾಪ ನನ್ಗ್ಯಾಕೆ ಬೇಕು ಫ್ಯಾಮಿಲಿ ಮ್ಯಾಟರ್ಸ್ ಅಂತ CM Ibrahim ಅವರು ಸುಮ್ಮನೆ ಆಗಿರ್ಬೇಕು. ಈಗ ಒಡೆದಿರುವ ಕುಟುಂಬವನ್ನ ಜೋಡಿಸೋಕೆ ಆಗೋದು ಒಬ್ಬರಿಂದಲೇ, ಅದು ದೇವೇಗೌಡರಿಂದ. ದೊಡ್ಡಗೌಡ್ರು ಹೇಗೆ ನಿಭಾಯಿಸ್ತಾರೆ? ಕುಟುಂಬ ಕಲಹ ಮುಂದೆ ಏನಾಗುತ್ತೆ? ಎಲ್ಲವನ್ನ ಕಾದು ನೋಡೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.